ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಎಂಟುನೂರ
ಅಲ್ಲ, ಅದು ಸಬ್ಜೆಕ್ಟ್ ಮತ್ತೆ ತಗೊಳ್ಬೇಕು.
ಅಧ್ಯಕ್ಷರೇ, ಅಧ್ಯಕ್ಷರೇ,
ನಲವತ್ತೆರಡು.
Nayana Motamma ಹೇಳಿ.
ನಾನ್ ಮಾತಾಡ್ತಿದ್ದೀನಿ,
ಕ್ವಶನ್ ಅವರ್
ಅಲ್ಲಿ ಮಂತ್ರಿ ಉತ್ತರ ಕೊಡ್ತಾರೆ, ನೀವು
ಯಾವಾಗ್ಲೂ ಅವ್ರು ನನಗೆ ಅವಕಾಶ ಕೊಡೋದೇ ಇಲ್ಲ ಮಾತಾಡ್ಲಿಕ್ಕೆ.
ಅಧ್ಯಕ್ಷರೇ,
ಮಂತ್ರಿಗಳು ಕೊಡ್ತಾರೆ ಉತ್ತರ.
ಇದೇನಿದು ಅಪೋಸಿಷನ್ ಲೀಡರ್ ರೈಸ್ ಮಾಡಿದ್ದಾರೆ, ನೀವು ಏನು
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಅಟ್ಲೀಸ್ಟ್ ಪ್ರಶ್ನೆ ಆದ್ರೂ ಕೇಳಲಿಕ್ಕೆ ಬಿಟ್ಬಿಡಿ.
ಅಧ್ಯಕ್ಷರೇ,
ತೀರ್ಮಾನನೇ ಕೊಡದೇನೆ ಮುಂದೆ ಹೋಗ್ತಾ ಇದ್ದೀರಿ.
ಲಕ್ಷ ಲಕ್ಷ್ಮೀ ಹೆಬ್ಬಾಳ್ಕರ್
ತೀರ್ಮಾನ ಕೊಡಿ, ಯಾವಾಗ ಕೊಡ್ತೀನಿ ಅಂತ
ಮಾನ್ಯ ಮಹಿಳಾ ಮತ್ತು ಮಕ್ಕಳ
ಮತ್ತೆ ತೀರ್ಮಾನ, ಪ್ರಶ್ನೋತ್ತರ
ನೀವು ಹೇಳ್ಬೇಕಲ್ಲ ಸರ್.
ಅಭಿವೃದ್ಧಿ
ಮುಗೀಲಿ.
ನೀವು ಈಗ ಬಂದ
ಸಚಿವರಿಗೆ ಪ್ರಶ್ನೆ.
ಪ್ರಶ್ನೋತ್ತರ ಕೇಳ್ತಾ
ಪ್ರಶ್ನೋತ್ತರ ಆದ್ಮೇಲೆ ನಮ್ಗೆ
ಕೊಡ್ತೀರಾ?
ಇದ್ದಾರೆ.
ಮಾತಾಡಕ್ ಅವಕಾಶ ಕೊಡ್ತೀರಾ?
ಅಲ್ಲ, ಆ ಸಬ್ಜೆಕ್ಟ್ ಬರುದೇ ನಂತರ
ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಹಂಗಲ್ಲ, ಆದ್ಯತೆ ಯಾವುದು?
ಪ್ರಶ್ನೋತ್ತರ ಮೇಲೆ ಯಾಕೆ ಚರ್ಚೆ ಮಾಡಿ? ಪ್ರಶ್ನೆ ಕೇಳಿ, ಈಗ ಪ್ರಶ್ನೆ ಕೇಳಿ,
ನೀವು ಮಂಡಿಸಿದ್ದಾರೆ, ನಿಲುವಳಿಗೆ ಆದ್ಯತೆ
ಪ್ರಶ್ನೋತ್ತರ ಆದ್ಮೇಲೆ ತಾವು ಅವಕಾಶ ಕೊಡ್ತೀರಾ?
ಪ್ರಶ್ನೆ ಕೇಳಿ
ಬರ್ಬೇಕಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಚುಕ್ಕೆ ಗುರುತಿನ ಪ್ರಶ್ನೆ ಎಂಟುನೂರ ನಲವತ್ತೆರಡು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಿಗೆ ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ನಾನು
ಅಧ್ಯಕ್ಷರೇ ನೋಡಿ, ಇದು ನೋಡಿ, ತಿರ್ಗಾ ನಾವು ಇದಕ್ಕೋಸ್ಕರ ಹೋರಾಟ ಮಾಡೋದು ಬೇಡ, ದಯವಿಟ್ಟು. ಪ್ರಶ್ನೋತ್ತರ ಆದ್ಮೇಲೆ ತಾವು ಅವಕಾಶ ಕೊಡ್ತೀರಾ? ಅಧ್ಯಕ್ಷರೇ ಹೇಳಿ,
ಪ್ರಶ್ನೋತ್ತರ ನಂತರ
ಸುಮಾರು ಪ್ರಶ್ನೆಗಳನ್ನ ಕೇಳಿದ್ದೀನಿ.
ತಾವು ಅವಕಾಶ ಕೊಡ್ತೀರಾ?
ಕೊಡೋದಾದ್ರೆ ಆ ತೀರ್ಮಾನ ಹೇಳಿ.
ಅದನ್ನ
ನೋಡಿ. ನೀವು ನನಗೆ ಪ್ರಶ್ನೋತ್ತರ ನೀವು ಅವಕಾಶ ಕೊಡುದಿಲ್ಲ, ನೀವು ನನ್ನ ಹತ್ರ ಕೇಳ್ತೀನಿ.
ಇಲ್ಲೇ ಇದ್ರೆ ನಿಲುವಳಿಗೆ ಏನು ಅರ್ಥ ಬರ್ತದೆ?
ನನಗೆ ಪ್ರಶ್ನೋತ್ತರ ಮಾಡಿ ಅವಕಾಶ ಕೊಡಿ, ಮತ್ತೆ ನೋಡ್ತೇನೆ.
ಅದ್ರ ಸ್ಯಾಂಟಿಟಿ ಏನು ಹಾಗಾದ್ರೆ?
ಸಬ್ಜೆಕ್ಟ್ ಬರ್ಲಿ ಅವಾಗ.
ಅಪೋಸಿಷನ್ ನಿಲುವಳಿ ಸೂಚನೆ ಮಾಡೋದು ತಪ್ಪಾಗುತ್ತಾ?
ಸಬ್ಜೆಕ್ಟ್ ವೈಸ್ ಒಂದು ಒಂದು ಎಜೆಂಡಾ ಇದೆ, ಒಂದು ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟ್ ಪ್ರಕಾರ ಹೋಗುವ.
ಸಬ್ಜೆಕ್ಟ್ ಕೊಟ್ಟಾಗಿದೆ ಅಲ್ಲ, ಸಬ್ಜೆಕ್ಟ್ ಕೊಟ್ಟಿದ್ದೀರಲ್ಲ,
ಆಯ್ತು,
ಆಯ್ತು, ಈಗ ಯಾಕೆ ಅದು ಮುಗಿದ ನಂತರ ಸಬ್ಜೆಕ್ಟ್ ಬರುದಲ್ಲ?
ನಾವು ನಿಲುವಳಿ ಸೂಚನೆ ಕೊಟ್ಟಿದ್ದೀರಲ್ಲ.
ಈಗ ನಾನು ಯಾಕೆ ಹೇಳ್ಬೇಕು ಅದನ್ನು?
ಬರೋದ್ ಸರಿ,
ಈಗ ಅದನ್ನು ಈಗ ನನ್ಗೆ ನೀವು ಅವಕಾಶ
ಈಗ
ಕಾಣ್ಬೇಕಲ್ಲ ನೀವು.
ಕೊಡುದಿಲ್ಲ.
ನಿಲುವಳಿ ನಿಲುವಳಿನ ನೀವೇ ರೂಲ್ಸ್ ಪ್ರಕಾರ ಹೇಳಿದ್ದೀರಾ, ಕ್ವಶನ್ ಅವರ್ ಆದ್ಮೇಲೆ ತಗೋಬೇಕು ಅಂತ.
ಅದ್ ಅದನ್ನ ಈಗ ಕ್ವಶನ್ ಮುಗಿಬೇಕಲ್ಲ.
ಕ್ವಶನ್ ಅವರ್ ಆದ್ಮೇಲೆ ಹಾ ಕ್ವಶನ್ ಅವರ್ ಆದ್ಮೇಲೆ
ಈಗ
ಏ ಇದೇನ್ರಿ
ಕೊಡ್ತೀರಲ್ಲ,
ನೋಡಿ, ಆ ಫಸ್ಟ್
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ತುಂಬಾ ಇಂಪಾರ್ಟೆಂಟ್ ಕ್ವೆಶ್ಚನ್, ಇಡೀ ರಾಜ್ಯಕ್ಕೆ
ಕೊಡ್ತೀರಲ್ಲ
ಸರ್, ಏನು ಅಂತ ಹೇಳ್ಬೇಕಲ್ಲ ಸರ್.
ಲಾಭ ಆಗುವಂತ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ.
ಅಪೋಸಿಷನ್ ಲೀಡರ್
ಅಧ್ಯಕ್ಷರೇ?
ಲಿಂಗತ್ವ
ಸದಸ್ಯರೇ,
ಮಂಡನೆ ಮಾಡಿದ ನಿಲುವಳಿ ಪರಿಸ್ಥಿತಿ
ಅಲ್ಪಸಂಖ್ಯಾತರ
ನೀವು ನೀವು
ಏನು?
ನೀವು ಸೇರಿ
ಅಲ್ಪಸಂಖ್ಯಾತರಲ್ಲಿ ಅಲ್ಪಸಂಖ್ಯಾತರು
ನೀವು ಮತ್ತೆ ನೀವು ಪ್ರಶ್ನೆ ನೀವು ಪ್ರಶ್ನೆ ಕೇಳಿ, ನಿಮ್ಗೆ ಏನ್ ಬೇರೆ ಕೆಲಸ ಇಲ್ವಾ?
ನೀವು ನೀವು ಮುಚ್ಚಾಕ ಪ್ರಯತ್ನ ಮಾಡ್ತಾ ಇದ್ದೀರಾ ಇದು
ನೀವು ಪ್ರಶ್ನೆ ಕೇಳಮ್ಮ,
ಕೆಲ್ಸ ಇದೆ, ಅದನ್ನೇ
ಅಧ್ಯಕ್ಷರೇ.
ನೀವು ಪ್ರಶ್ನೆ ಕೇಳಿ.
ಹೇಳ್ತಾ ಇರೋದು ಸಭಾಧ್ಯಕ್ಷರೇ. ಕೆಲ್ಸ ಇದೆ, ಅದನ್ನ ಕೆಲಸ
ಕ್ವಶನ್ ಅವರ್ ಅಧ್ಯಕ್ಷರೇ
ಕಬ್ಬಣ ಕೊಡಿ, ಕಬ್ಬಣ ಕೊಡಿ ಅಲ್ಲಿ.
ಮಾಡ್ಲಿಕ್ಕೆ ಬಿಡಿ ಅಂತ ನಾನು ಕೇಳ್ತಾ ಇರೋದು.
ನೀವು ಅವರನ್ನು ನೋಡ್ಬೇಡಿ, ಮಂತ್ರಿಯನ್ನು ನೋಡಿ ನೀವು.
ಹೇಳ್ರಪ್ಪ ಎಲ್ಲ.
ಅಧ್ಯಕ್ಷರೇ, ಪ್ರತಿಪಕ್ಷದ ನಾಯಕರು ಬಂದಿರ್ತಕ್ಕಂತ ನಿಲುವಳಿಯ ಬಗ್ಗೆ ಈಗ ನಿಮ್ಮ
ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರ ಹತ್ರ ಕೇಳ್ತಾ ಇರೋದು ಏನು
ಮಾನ್ಯ ಅಧ್ಯಕ್ಷರೇ,
ತೀರ್ಮಾನ ಏನು?
ಏನು ಲಿಂಗತ್ವ
ಉತ್ತರವನ್ನ
ಯಾವಾಗ ಆದ್ಯತೆ
ಕ್ವಶನ್ ಅವರ್
ಅಲ್ಪಸಂಖ್ಯಾತರು
ಕೊಡ್ತೀರಿ
ಒದಗಿಸಲಾಗಿದೆ.
ಆದ್ಮೇಲೆ
ಇದ್ದಾರೆ, ಅವರು
ಅದನ್ನ ಹೇಳ್ಬೇಕಲ್ಲ.
ದಯವಿಟ್ಟು ಕೊಡ್ತೀರಾ?
ಈಗ
ಸುಮ್ಮನೆ
ಅಲ್ಪಸಂಖ್ಯಾತರಲ್ಲಿ
ಪ್ರಶ್ನೋತ್ತರ ಮಾತ್ರ,
ಕಾರ್ಯಕ್ರಮ ಮುಂದುವರ್ಸಿ.
ಅಲ್ಪಸಂಖ್ಯಾತರು.
ಪ್ರಶ್ನೋತ್ತರ ಆಗುದಿಲ್ಲ.
ಸಮಸ್ಯೆ ಏನಾಗಿದೆ ಅಂದ್ರೆ ನಮ್ಮ ಸರ್ಕಾರದಿಂದ.
ಉತ್ತರ
ಅಧ್ಯಕ್ಷರ ಪ್ರಶ್ನೋತ್ತರ ನಂತರ ಕೊಡ್ತೀನಿ ಅಂತ ನೀವು ಹೇಳ್ಬೇಕಲ್ಲ ಪೀಠದಿಂದ.
ಮಾನ್ಯ ಅಧ್ಯಕ್ಷರೇ, ನಿಮ್
ಉತ್ತರವನ್ನ
ಅದನ್ನೇ
ಮನ್ಸಿಗೆ ಸಮಾಧಾನ ಆಗೋದಿಲ್ಲ ಹಿಂಗ್ ಮಾತಾಡಿದ್ರೆ.
ಕೊಡ್ತಿದ್ದೀನಿ ಅಧ್ಯಕ್ಷರೇ.
ಹಿಂಗ್ ಮಾಡಿದ್ರೆ
ಅದ ನಂತರ ನೋಡಿ, ಅದು ಈಗ ಸಬ್ಜೆಕ್ಟ್ ಅಲ್ಲ,
ಏನ್ ಸಭೆ
you will not be happy with yourself.
ಈಗ subject ಪ್ರಶ್ನೋತ್ತರ ಮಾತ್ರ.
ಸದನ ನಡೆಸಬೇಕು
ಹೇಳಿ.
ಅದು ನೀವು ಮತ್ತೆ ಸಬ್ಜೆಕ್ಟ್ ಹೇಳಿ, ಯಾವಾಗ
ಅಂತಿದ್ದೀರಾ?
ಅಧ್ಯಕ್ಷರೇ,
ರೂಲಿಂಗ್ ಕೊಡ್ತೇವೆ.
ಇಷ್ಟು ಸಹಕಾರ ಕೊಟ್ಟಿದ್ದೀವಿ
ಅಧ್ಯಕ್ಷರೇ,
ನೆನ್ನೆ
ನಾನು ಕೂಡ ಸಹಕಾರ ಕೊಟ್ಟಿದ್ದೆ ನಿಮ್ಗೆಲ್ಲರಿಗೂ ಕೂಡ.
ನಾವು, ಮತ್ತೆ ಹೇಳ್ಬೇಕಲ್ಲ. ಪ್ರತಿಪಕ್ಷ ನೋಡಿ, ಪ್ರತಿಪಕ್ಷದ ನಾಯಕರು ಆಯ್ತು ಕೊಡ್ತೀವಿ ಅಂತ ಹೇಳಿ,
ಈಗ ಹೇಗೆ ಹೇಳ್ತಿ? ಈಗ ಪ್ರಶ್ನೋತ್ತರ ಇರುವಾಗ ನಾನು ಹೇಗೆ ಹೇಳಲಿ? ಪ್ರಶ್ನೋತ್ತರ ಇರುವಾಗ ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ. ಯಾಕೆ ನಾವು ಪ್ರಶ್ನೋತ್ತರ ಇರುವಾಗ
ಅದ್ರ ನಂತರ ಕೊಡ್ತೇವೆ ಅಂತ ಹೇಳಿ.
ಕೊಡ್ತೀವಿ ಅಂತ ಹೇಳಿ,
ಏ, ಒಬ್ರು ಮಹಿಳಾ ಸದಸ್ಯರು ಒಬ್ರು ಮಹಿಳಾ ಸಚಿವರಿಗೆ ಉತ್ತರ ಮಾಡಕ್ ಬಿಡ್ರಿ.
ನೀವು ಪ್ರಶ್ನೋತ್ತರಕ್ಕೆ ಅವಕಾಶ ಮಾಡಿಕೊಡಿ, ಅದರ ನಂತರ ನಾವು ನೋಡುವ.
ಕೊಡ್ತೀವಿ ಅಂತ ಹೇಳಿ.
ಅಲ್ಲ,
ಅದ್ರ ನಂತರ ಕೊಡ್ತೇವೆ ಅಂತ ಹೇಳ್ರಿ.
ಅಲ್ಲ, ಅದು
ನೆನ್ನೆ ಈ
ಅಧ್ಯಕ್ಷರೇ, ಒಬ್ರು ಮಹಿಳಾ
ಸಬ್ಜೆಕ್ಟ್ ನಂತರ ಅಲ್ಲ.
ಈಡಿ
ಸದಸ್ಯರು ಪ್ರಶ್ನೆ ಮಾಡ್ತಾರೆ.
ಅಲ್ಲ, ಮೊದ್ಲು ಇದು ಪ್ರಶ್ನೋತ್ತರ ಮುಗಿದ್ ಬಿಡ್ಲಿ, ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ.
ಈಡಿದ್ ಬಂದಾಗ ಮಾತಾಡಿ ಮಾತಾಡಿ ಅಂತೀರಾ ನೀವು. ಈಡಿದ್ ಬಂದಾಗ ಪ್ರಶ್ನೋತ್ತರ ಆದ ತಕ್ಷಣ ನಾನು ಕೊಡ್ತೀನಿ ಅಂತ ಹೇಳ್ತೀರಾ. ಇದಕ್ ಮಾತ್ರ ನಿಮ್ಮ ಜವಾಬೇ ಇಲ್ಲ. ಇದಕ್ಕೆ ಈಡಿದ್
ಅಲ್ಲಿ
ನೋಡಿ ಸಭಾಧ್ಯಕ್ಷರೇ,
ಮಾತ್ರ ಮಾತಾಡಿ ಮಾತಾಡಿ ಅಂತ ಹೇಳ್ತೀರಾ ಅವ್ರಿಗೆ.
ಜುಡಿಷಿಯಲ್ ಎನ್ಕ್ವೈರಿ ಇದೆ, ಇದು
ನೀವ್ ಈ ರೀತಿ
ನೀವೇ ಹೇಳ್ತೀರಾ. ನಾವ್ ಇದನ್ನ ಪ್ರಶ್ನೆ
ಅಲ್ಲ, ಬಹಳ ಇಂಪಾರ್ಟೆಂಟ್ ಐತೆ
ಅದು ನಿನ್ನೆ ಮೊನ್ನೆ ಕೇಸ್, ಇದು ಒಂದು
ಯಾಕೆ ಈ ತರ ತಾರತಮ್ಯ ಯಾಕೆ
ಕೇಂದ್ರ ಸರ್ಕಾರ.
ವರ್ಷ ಹಿಂದದ ಕೇಸ್,
ಮಾನ್ಯ ಸಭಾಧ್ಯಕ್ಷರೇ,
ಮಾಡ್ತೀರಾ?
ಈ ರೀತಿ ನಡ್ಕೊಳ್ಳೋದು ಸರಿಯಲ್ಲ.
ಒಬ್ರು ಮಹಿಳೆ ಪ್ರಶ್ನೆ ಕೇಳ್ತಾ ಇದಾರೆ, ಅವ್ರಿಗೆ ಉತ್ತರ ಕೊಡಕ್
ಅಧ್ಯಕ್ಷರೇ,
ದಯವಿಟ್ಟು ಅವಕಾಶ
ಈಡಿಗೆ ನೀವು ನೆನ್ನೆ
ಇಡೀ
ಬಿಡ್ತಾ ಇಲ್ವಲ್ಲ.
ಹೇಳಿದ್ರಲ್ಲ
ನಿನ್ನೆ ಮೊನ್ನೆ
ಮಾಡ್ಕೊಡ್ಬೇಕು.
ಮಾತಾಡಿ
ಕೇಸ್, ಅದು ಓಲ್ಡ್ ಕೇಸ್.
ಮಾನ್ಯ ಶಾಸಕರು
ಮಾತಾಡಿ ಅಂದ್ರಿ, ಹೇಳಿ.
ಆಯ್ತು, ಪ್ರಶ್ನೋತ್ತರ
ಈಗ ನಿನ್ನೆ ಮೊನ್ನೆ
ರಾಜ್ಯದಲ್ಲಿರುವ
ನಂತರನೇ ಕೊಡಿ.
ನಂತರ ನಂತರನೇ ಕೊಡಿ ನೋಡಿ.
ಲಿಂಗತ್ವ ಅಲ್ಪಸಂಖ್ಯಾತರ ಸಂಖ್ಯೆ ಎಷ್ಟು,
ಯಾಕೆ ಹೆಡ್ಫೋನ್ ಹಾಕೊಂಡ್ಬಿಟ್ರಿ?
ಪ್ರಯತ್ನ
ಜಿಲ್ಲಾವಾರು ವಿವರ ನೀಡಲಿಕ್ಕೆ ಕೇಳಿದ್ದಾರೆ.
ನಾವು ಮಾತಾಡ್ತಿರ್ಬೇಕಾರೆ
ನಿಯಮಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಳ್ತಕ್ಕಂಥದ್ದು
ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ
ನೋಡಿ,
ಮಾಡಬಾರ್ದು.
ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕ
ಪಾಪ ಅವರು ಚರ್ಚೆ ಮಾಡ್ಲಿಕ್ಕೆ ರೆಡಿ ಇದ್ದಾರೆ.
ಆಮೇಲೆ ಮಾತಾಡ್ಬೇಕು.
ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಸಾವಿರದ ಎರಡ್ನೂರ ಅರವತ್ತಾರು ಲಿಂಗತ್ವ ಅಲ್ಪಸಂಖ್ಯಾತರು ಇದ್ದಾರೆ.
ಅವರು ಅವರು ಚರ್ಚೆ ಮಾಡಕ್ ರೆಡಿ ಇದ್ದಾರೆ, ಆಗಿದ್ದಾರೆ,
ಏನು ಎಲ್ಲಿಗೆ ಹೋಗ್ಬಿಡುದು
ಮೊನ್ನೆ ತಾನೇ ನಡೆದಂತ ಲೋಕಸಭಾ ಚುನಾವಣೆ ಈ ಒಂದು ಎಪಿಕ್ ಕಾರ್ಡ್
ತಯಾರಿದ್ದಾರೆ, ಅವರು ರೆಡಿ ಇದ್ದಾರೆ, ಅವರು ಬಯಸ್ತಾ ಇದ್ದಾರೆ
ಮುಖ್ಯಮಂತ್ರಿಗಳೇನ್ ಕಿರಿಕಿರಿದಾರ?
ಎರಡ್ ಸಾವಿರದ ಹನ್ನೊಂದರಿಂದ
ಹಲವಾರು ವಿಚಾರವನ್ನ
ಇಲ್ಲ, ಉತ್ತರ ಕೊಡ್ಲಿ.
ನಾವು ಇದನ್ನ ಮಾಡ್ಲಿಲ್ಲ, ಸರ್ವೆ
ಬೆಳಕಿಗೆ
ನೀವ್ ಯಾಕೆ
ಮಾಡ್ಲಿಲ್ಲ.
ತರಬೇಕು ಅಂತ.
ಹೆದರ್ತೀರಿ?
ಆದ್ರೆ ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆ ಎಪಿಕ್ ಕಾರ್ಡ್ ಅನ್ವಯ ಸುಮಾರು ನಲವತ್ತ್ ಮೂರ್ ಸಾವಿರದ ಏಳ್ನೂರ ಐವತ್ತೆರಡು ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರು ನಮ್ಮಲ್ಲೇ ಇದ್ದಾರೆ.
ಮಾತಾಡಕ್ ಕೊಡ್ರಿ. ಮುಖ್ಯಮಂತ್ರಿಗಳಿಗೆ ಮಾತಾಡಕ್ ಕೊಡ್ರಿ, ಅದಕ್ಕೆ ಉತ್ತರ ಕೊಡಕ್ ಅವಕಾಶ ಕೊಡ್ರಿ ಅವರಿಗೆ. ರಾಜ್ಯದ ಜನತೆ ನೋಡ್ತಿದ್ದಾರೆ, ಎಲ್ಲಾರು ಸಂಶಯದಿಂದ ನೋಡ್ತಿದ್ದಾರೆ ಅವ್ರ ಹತ್ರ. ಅದವ್ರ
ಮಾನ್ಯ
ನೋಡಿ,
ಕ್ಲಾರಿಫಿಕೇಶನ್ ಕೊಡ್ಲಿ.
ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ,
ಇದೇನು ಆಡಳಿತ ಪಕ್ಷದ ಪರವಾಗಿ ನಿಂತ್ಕೊಂಡ್ರೆ ಸದನ ಹೇಗ್ ನಡೀತದೆ ಅಧ್ಯಕ್ಷರೇ?
ಸಚಿವರು ಉತ್ತರ ಕೊಟ್ಟಿದ್ದಾರೆ, ಆದ್ರೆ ಇದರಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ. ಏನು ಈ ಲಿಂಗತ್ವ ಅಲ್ಪಸಂಖ್ಯಾತರು ಅಥವಾ
ಆಡಳಿತ ಪಕ್ಷದ ಕೈಗೊಂಬೆ ತರ ಸದನ ನಡೆಸೋದು
ನಾನು ರೂಲ್ಸ್ ಪ್ರಕಾರ ಹೋಗುದು
ಟ್ರಾನ್ಸ್ಜೆಂಡರ್ಸ್ ಅಂತ
ಸರಿಯಲ್ಲ.
ತಪ್ಪ?
ನಾವು ಹೇಳ್ತೀವಿ,
ಹೇಳಿ ಅದನ್ನ ಹೇಳಿ.
ರೂಲ್ಸ್ ಪ್ರಕಾರ ಹೋಗುವಾಗ್ಲೇ ನನ್ನ ತಪ್ಪ?
ಕ್ವಶನ್ ಅವರ್ ಆದ್ಮೇಲೆ
ನೀವ್ ಏನು ಅಂತ
ಅದು ಯಾಕೆ ಈಗ ಹೇಳ್ಬೇಕು?
ಕೊಡ್ತೀನಿ ಅಂತ ಹೇಳಿ.
ಈ ರೀತಿ
ಮಧ್ಯಾಹ್ನ ನಂತರ ಕ್ವಶನ್ ಅವರ್ ಆಗ್ಲಿ ಈಗ.
ತೀರ್ಪು ಕೊಡಿ, ಒಂದು ಏನಂತ ತೀರ್ಪು ಕೊಡಿ.
ಪ್ರತಿಪಕ್ಷ ನಾಯಕರನ್ನ ಈ ರೀತಿ ನಡ್ಕೊಳ್ಳೋದು ಸರಿಯಲ್ಲ.
ಈಗ ಸಮಸ್ಯೆ ಆಗ್ತಾ ಇದೆ. ನಮ್ಮ ಸರ್ಕಾರದ ಯೋಜನೆ ಅಡಿ ಅವರಿಗೆ ನಾವು ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆಗಳನ್ನ ಕೊಡ್ತಾ ಇದೀವಿ.
ನಾವು ಅಡ್ಡಿ ಮಾಡ್ತಾ ಇಲ್ಲ ಸರ್, ನಾವು ಅಡ್ಡಿ ಮಾಡ್ತಾ ಇಲ್ಲ. ನೀವ್ ಏನಂತ ಸ್ಪಷ್ಟ ಮಾಡಿ
ಅವ್ರಿಗೇನು ನಾವು ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆನ ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ ಕೊಡ್ತಾ ಇದೀವಿ.
ಸರ್. ಅಡ್ಡಿ ಮಾಡ್ತಾ ಇಲ್ಲ
ಅದರಲ್ಲಿ ಸಮಸ್ಯೆ ಆಗ್ತಾ ಇದೆ.
ಮುಗಿಯುವಾಗ ಪ್ರಶ್ನೋತ್ತರ ನಡೆದಾಗ ಈ ರೀತಿ ಅಡ್ಡ ಆಗ್ಬಾರ್ದು.
ಅದೇ
ಸರ್. ನೀವು ನೋಡಿ, ನಾವು ಅಡ್ಡಿ ಮಾಡ್ತಾ ಇಲ್ಲ, ನಾವು
ದಯಮಾಡಿ ತಾವು ಕೂಡ್ರಿ. ನಿನ್ನೆ ನಿನ್ನೆ ನಾವು ಮಾಡಿದ್ವಲ್ಲ,
ಅಧ್ಯಕ್ಷರೇ,
ಸರ್ಕಾರದ ಸ್ಪಷ್ಟನೆಯನ್ನ ಕೇಳ್ತಾ ಇದ್ದೀವಿ.
ಅವಾಗ ಬಿಟ್ರ ನಮ್ಮನ್ನ?
ಒಂದ್ ನಿಮಿಷ ಕೇಳಿ ಸರ್.
ನಿನ್ನೆ ನಮ್ಮ ಪಕ್ಷದ
ಮಾನ್ಯ ಸಭಾಧ್ಯಕ್ಷರೇ, ಏನು
ಸರ್, ನೀವು ಪಾರ್ಲಿಮೆಂಟರಿ ಮಿನಿಸ್ಟ್ರು
ನಮ್ಮ ಪಕ್ಷದ ಸದಸ್ಯರೇ ಮಾಡಿದ್ರಲ್ಲ,
ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ
ಸರ್,
ಅವಾಗ ಚರ್ಚೆ ಮಾಡೋದು ಬಿಟ್ರ?
ಶಕ್ತಿ ಯೋಜನೆಯನ್ನ ಕೊಡ್ತಾ ಇದ್ದಾರೆ, ಅದರಲ್ಲಿ
ಲಾ ಮಿನಿಸ್ಟರ್ ಕೇಳಿ ಸರ್. ನಾವೆಲ್ಲ
ಅವಾಗ ನೀವು ಇದ್ರಿ, ಸಭಾಪತಿಗಳು ಅನುಕೂಲ ಮಾಡಲಿಲ್ಲ, ಆದ್ರಿಂದ ಅದು ಹಂಗೆ ಉಳಿದಿತ್ತು.
ಅವರಿಗೆ ಸಮಸ್ಯೆ ಆಗ್ತಾ ಇದೆ. ಏನು ಮಹಿಳೆಯರ ತರ ಕಾಣಿಸ್ತಾರೆ ಅವರಿಗೆ ಮಾತ್ರ ಶಕ್ತಿ ಯೋಜನೆಯಲ್ಲಿ ಫ್ರೀ ಬಸ್ ಬಸ್ ಅನ್ನ ಕೊಡ್ತಾ ಇದ್ದಾರೆ, ಬಸ್
ನೀವು ಈಗ ಅನವಶ್ಯಕವಾಗಿ ಕಲಾಪ ಪ್ರಾರಂಭ ಆದಾಗ, ಪ್ರಶ್ನೋತ್ತರ ನಡೆದಾಗ
ಸರ್
ವ್ಯವಸ್ಥೆ ಆಗ್ತಾ ಇದೆ.
ಈ ರೀತಿ ಮಾಡ್ತಕ್ಕಂಥದ್ದು ನಿಜವಾಗಿಯೂ ಸರಿಯಲ್ಲ, ನಿಯಮಕ್ಕೆ ಬಾಹಿರವಾಗಿದೆ.
ಬರೀ ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ ಅವರಿಗೆ ಎಲ್ಲರಿಗೂ ಶಕ್ತಿ ಯೋಜನೆ ಅಡಿಯಲ್ಲಿ ಅವರಿಗೆ ಫ್ರೀ ಆಗಿ ಬಸ್ಸಲ್ಲಿ ಓಡಾಡ್ಲಿಕ್ಕೆ ಅವಕಾಶ ಆಗಬೇಕು.
ಅವ್ರಿಗೆ ಅಧ್ಯಕ್ಷರೇ ಕೂತ್ಕೊಳ್ಳೋದಕ್ಕೆ ತಾವು ಆದೇಶಗಳನ್ನ ಕೊಡಬೇಕು ಅಂತ ಹೇಳಿ ನಾನು ಕೇಳ್ತೇನೆ.
ಮಾತಾಡಿ ಮಾತಾಡಿ ಅಂತೀರಾ, ಅದಕ್ಕೆ ನಾವು ಪ್ರಶ್ನೋತ್ತರ ಆದ ತಕ್ಷಣ ನಿಮ್ಗೆ ಅವಕಾಶ ಕೊಡ್ತೀನಿ.
ಅವರಿಗೆ ಟ್ರಾನ್ಸ್ಜೆಂಡರ್ ಕಾರ್ಡ್ ಇದ್ರೆ ಮಾತ್ರ ಸಾಕು. ಮತ್ತೆ ಗೃಹಲಕ್ಷ್ಮಿ
ಆಯ್ತು, ಮಂತ್ರಿ ಉತ್ತರ ಕೊಡಿ.
ಅಲ್ಲ ಸರ್, ಇದು ಕ್ವಶನ್ ಆದ್ಮೇಲೆ
ಯೋಜನೆ ಅಡಿ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಅಲ್ಪಸಂಖ್ಯಾತ ಪ್ರಶ್ನೆನೇ ಹೇಳ್ತಾ ಇರೋದು, ಲಿಂಗತ್ವ
ಆಯ್ತು, ನೀವು ಪ್ರಶ್ನೆ ಕೇಳಿ, ವಿಚ ಆಯ್ತು, ಉತ್ತರ ಕೊಡಿ.
ಸರ್ಕಾರ ನೀವು ಸರ್ಕಾರ ಪರವಾಗಿ ಒಬ್ಬ ಸಭಾಪತಿ
ಅಲ್ಪಸಂಖ್ಯಾತರಿಗೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇಲ್ಲ.
ಆಯ್ತು, ಹೇಳ್ತಾರೆ ಈಗ.
ಸರ್ಕಾರದ ಪರವಾಗಿ ನಿಂತ್ಕೊಂಡ್ರೆ ಸದನ ನಡೆಯೋದಾಗೆ
ಸಾಫ್ಟ್ವೇರ್ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿ ಏನು
ಅದು
ಅಧ್ಯಕ್ಷರೇ?
ನಮಗೆ
ಅವ್ರು ಹೇಳ್ತಾರೆ ಸಾಫ್ಟ್ವೇರ್ ಪ್ರಾಬ್ಲಮ್ ಹೌದಲ್ಲ ಅಂತ ಅವ್ರು ಹೇಳ್ತಾರೆ. ಇದು ರೋಗವು ನಿಮ್ದೆ, ಮದ್ದು ನಿಮ್ದೆ, ಅದು ನಾನೇನ್ ಮಾಡ್ದಿಲ್ಲಿ? ಅವ್ರು ಕೊಡಿ ಈಗ ನೀವು.
ಅಧ್ಯಕ್ಷರೇ
ನಾನ್ ಸದನಕ್ಕೆ ಹೇಳ್ಬೇಕಾಗುತ್ತೆ ಸಭಾಧ್ಯಕ್ಷರೇ.
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಈ ರೀತಿ
ಶಾಸಕಿಯವರು ಕೇಳಿದ ಹಾಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಸಾರಿಗೆ ನಿಗಮದಲ್ಲಿ ಓಡಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ ಕೇಳಿದ್ದಾರೆ.
ಪ್ರತಿಪಕ್ಷದ ನೆರವಿಗೆ ಬರ್ಬೇಕು, ನೀವು ತೀರ್ಪನ್ನು ಕೊಡಬೇಕು ಸಭಾಧ್ಯಕ್ಷರೇ.
ತೀರ್ಪು ಕೊಡಿ.
ಈಗಾಗಲೇ ಶಕ್ತಿ ಯೋಜನೆ
ಏನ್ ಸಭಾಧ್ಯಕ್ಷರೇ,
ನಿಮ್ಗೆ ಕೊಡ್ತಿರೋ ಇಲ್ಲ ತೀರ್ಪು ಕೊಟ್ಬಿಡಿ.
ಅಡಿಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ನಾವು ಗೌರ್ಮೆಂಟ್ ಆರ್ಡರ್ ಜಿಒ
ಪ್ರಶ್ನೋತ್ತರ ನಂತರ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿ
ನಿಮ್ಗೆ ಆಡಳಿತ ಪಕ್ಷದವರು
ಆಗಿದೆ. ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತ್
ಈ ರೀತಿ ತಡೆ ಕೂಡ
ತಗೊಂಬಾರ್ದು ಅಂತ ಹೇಳಿದಾರ.
ಮೂರರಿಂದ
ಹಾಕೋದು ಎಷ್ಟು ಮಟ್ಟಿಗೆ ಸರಿ ಇದೆ?
ಹಾಗಾರೆ ಆಡಳಿತ ಪಕ್ಷದವರು
ಅವ್ರಿಗೆಲ್ಲರಿಗೂ ಉಚಿತವಾಗಿ ಪ್ರಯಾಣ ಮಾಡ್ಲಿಕ್ಕೆ ನಾವು ಅವಕಾಶವನ್ನ
ಪಾಪ ಅವರೆಲ್ಲ ಪ್ರಾಮಾಣಿಕರು,
ನೀವು ಅವ್ರ
ನಿರ್ಣಯಿಸಬೇಕು.
ಕೊಟ್ಟಿದ್ದೇವೆ.
ಹಂಗೆ ಹೇಳ್ಬೇಕು.
ಪರವಾಗಿದ್ದೀರಾ? ನೀವು
ಇನ್ನೊಂದು ಪ್ರಶ್ನೆ ಮಾನ್ಯ ಶಾಸಕಿಯವರು ಕೇಳಿದ್ದಾರೆ,
ನೀವು ನೀವು ಗಲಾಟೆ ಮಾಡ್ತೀರಿ ಅಂತ ಹೇಳಿ ಬಿಡ್ಬೇಕಾ?
ನೀವು ಒಳ್ಳೆ ಅಧ್ಯಕ್ಷ ಕ್ವಶನ್ ತಗೊಳ್ಳಿ, ಈ ಟೈಪ್
ಗೃಹಲಕ್ಷ್ಮಿ ಯೋಜನೆಯನ್ನು ಕೂಡ
ಈ ಪುಸ್ತಕಗಳನ್ನ
ಮಾಡಬೇಡಿ.
ಲಿಂಗತ್ವ ಅಲ್ಪಸಂಖ್ಯಾತರನ್ನ ಇದನ್ ಮಾಡ್ಬೇಕು ಅಂತ ಈಗಾಗ್ಲೇ ಆ ಇದೇ ತಿಂಗಳು ಎಂಟನೇ ತಾರೀಕಿನಿಂದ ಈ ಪ್ರಕ್ರಿಯೆಯನ್ನ ನಾವು ಶುರು ಮಾಡಿದೀವಿ.
ನೋಡ್ಬೇಕಲ್ಲ, ಅವರು ನೋಡ್ಬೇಕು, ನೀವು ಹೇಳ್ಬೇಕು, ನಾವು ಹೇಳ್ಬೇಕು, ಅವಾಗ ಅವರು ನಿರ್ಣಯ ತೆಗೆದುಕೊಳ್ಳಿ. ಆದ್ರೆ ಈಗ ನೀವು ಗಲಾಟೆ ಮಾಡ್ತೀರಿ ಅಂತೇಳಿ ಅವಾಗ ತೋತನ ಅಂತ ಹೇಳ್ತಾರ.
ಒಂದೇ ಏನು ಅಂತಂದ್ರೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ಇವ್ರಿಗೂ ಕೂಡ ಸಿಗಬೇಕನ್ನುವಂತ ದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು
ಗಲಾಟೆ ನೋಡಿ, ಗಲಾಟೆ ಯಾವುದು ಸಮಸ್ಯೆನ ಬಗೆಹರಿಸೋದಿಲ್ಲ. ಈಗ
ಪ್ರಶ್ನೋತ್ತರ ನಂತರ
ಇದಕ್ಕೆ
ಪ್ರಶ್ನೋತ್ತರ
ತಗೊಳ್ರಿ, ನಾವೆಲ್ಲಿ ಬೇಡ ಅಂತೇವಿ.
ಚಾಲನೆಯನ್ನ ಕೊಟ್ಟಿದ್ದಾರೆ.
ನಿಯಮಾನುಸಾರ ನಡೆದಿದೆ, ಅದು
ಆದ್ರೆ ಅವರು
ಪ್ರಶ್ನೋತ್ತರ ನಂತರ ತಗೊಳ್ಳಿ,
ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ನ್ಯಾಷನಲ್ ಪೋರ್ಟಲ್ ಫಾರ್
ಆಯ್ತು
ನಾವೆಲ್ಲಿ ಬೇಡ ಅಂತ
ಟ್ರಾನ್ಸ್ಜೆಂಡರ್ ಅಂತ
ಪಾಟೀಲ್ರೆ,
ಹೇಳ್ತೇವೆ.
ಹೇಳಿ ಅವ್ರಿಗೊಂದು ಕಾರ್ಡ್ ಸಿಕ್ಕುತ್ತೆ.
ಪ್ರಶ್ನೋತ್ತರ ಆದ್ಮೇಲೆ ಇದನ್ನ ಅವಕಾಶ ಮಾಡ್ತೀರಾ?
ಡಿ ಸಿ ಆಫೀಸ್ ಮೂಲಕ ಆ ಕಾರ್ಡ್ ಅನ್ನ ಪಡೆದು ಅವರು
ಓಕೆ,
ಆಯ್ತು, ಅದು ಕೇಳಿ, ಪ್ರಸ್ತಾವ ಮಾಡಿ
ಯಾವ ತಿಂಗಳಿನಿಂದ
ನೀವ್
ಅಂತ ಕೇಳಿ
ಅದನ್ನ
ಹೇಳ್ರಿ ಅವ್ರಿಗೆ,
ಹೇಳಿ.
ಅಪ್ಲಿಕೇಶನ್ ಹಾಕ್ತಾರೋ ಆ ತಿಂಗಳಿನಿಂದನೇ ಅವ್ರಿಗೆ ನಾವು ಈ ಒಂದು ಗೃಹಲಕ್ಷ್ಮಿ
ನೀವ್ ಹೇಳ್ರಿ.
ಅಲ್ಲ, ಪಾಟೀಲ್ ಹೇಳ್ತಾ ಇದ್ದಾರೆ ನೀವು ಕ್ವಶನ್ ಅವರ್
ಯೋಜನೆಯನ್ನ ಕೊಡ್ತೀವಿ. ಅಧ್ಯಕ್ಷ, ಒಂದ್
ಇಲ್ಲ
ಆದ್ಮೇಲೆ
ಮಾತನ್ನ ಹೇಳಲಿಕ್ಕೆ
ಇಲ್ಲ,
ನೀವು ಪ್ರಸ್ತಾವ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಬಯಸ್ತೇನೆ. ಬಹಳಷ್ಟು ವಿರೋಧ
ಅಧ್ಯಕ್ಷ, ನಿಮ್ದೇನ್
ನಾನೇ ನಾನು ನಾನೇ
ಪಕ್ಷದವರು ನಾವು
ಅಭಿಪ್ರಾಯ ಹೇಳಿ,
ನಾನು ಹೇಳ್ತಾ
ಬಿಸಿ ಬಿಸಿ
ನಿಮ್ದೇನ್
ಇದ್ದೀನಿ,
ಚರ್ಚೆ ಮಧ್ಯದಲ್ಲಿ ಒಂದು ಮಾತನ್ನ
ಅಭಿಪ್ರಾಯ
ಈಗ ನೀವು ಕೊಟ್ಟಿರ್ತಕ್ಕಂಥ ಏನು ಇದು ವಿಷಯ ಐತಿ, ಇದು ನಿಯಮಕ್ಕೆ ಬಾಹಿರವಾಗಿರ್ತಕ್ಕಂಥದ್ದು.
ಹೇಳಲಿಕ್ಕೆ ಬಯಸ್ತೇನೆ. ಹತ್ತು ವರ್ಷದಿಂದ ನಯನ ಮೋಟಮ್ಮ ಮತ್ತು ನಾನು ಈ ದಿನಕ್ಕೆ
ಅದನ್ನ ಹೇಳಿ. ನೀವು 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 ಹೇಳಿ, ನೀವು ಮಾತಾಡುವಾಗ ಹೇಳಿ.
ಅದು ಹೇಳ್ತೇನೆ, ಅದು ವಿಷಯ ಬಂದಾಗ ಹೇಳುವಂತ. ಈಗ ಕೂಡ್ರೆ ಈಗ ಪ್ರಶ್ನೋತ್ತರ ಪ್ರಶ್ನೋತ್ತರ ನಡೀಲಿ, ಈಗ ಪ್ರಶ್ನೋತ್ತರ ನಡೀಲಿ.
ನೀವು ನೀವು ವಿರೋಧ ಪಕ್ಷವಾಗಿದ್ದಾಗ ಎಷ್ಟೆಷ್ಟು ನಿಯಮ ಬಾಹಿರ ತಂದಿದ್ದೀರಾ ಎಲ್ಲರಿಗೂ ಗೊತ್ತಿದೆ. ನೀವು ವಿರೋಧ ಪಕ್ಷ ಇದ್ದಾಗ ಅವಾಗೆಲ್ಲ ನಿಯಮ ಬಾಹಿರ ಇರಲ್ಲ, ನಾವು ತಂದ್ರೆ ಮಾತ್ರ ಇದು
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಕ್ವಶನ್ ಅವರ್ ನಂತರ ನಾವು ಪ್ರಸ್ತಾಪ ಮಾಡ್ತೀವಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಬಹಳಷ್ಟು ಬಿಸಿ ಬಿಸಿ
ಅದ್ರ ಬಗ್ಗೆ ಅಲೋ ಮಾಡ್ಬೇಕಾ ಮತ್ತೆ
ಮಾಡಿದ್ರಲ್ಲ, ಆಫ್
ಚರ್ಚೆ
ನೀವು ನಿರ್ಣಯ
ಮಾಡ್ಕೊಂಡಿರ್ತಾರೆ.
ಈ ಅಧಿವೇಶನದಲ್ಲಿ ಆಗ್ತಾ ಇದೆ.
ಮಾಡಿ, ಅದನ್ನ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ತಿಳಿಸಿ.
ಆದ್ರೆ ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷ, ಇಲ್ಲ ಇಲ್ಲಿ ಬರಲ್ಲ.
ಸುಮಾರು ಹತ್ತು
ನೀವು
ಪ್ರಸ್ತಾವನೆಯನ್ನ ಸಲ್ಲಿಸ್ಲಿಕ್ಕೆ
ವರ್ಷದಿಂದ ನಯನ
ಆಯ್ತಾಯ್ತು, ಒಂದು
ಅವಕಾಶ ಮಾಡ್ಕೊಡ್ತೀವಿ
ಸನ್ಮಾನ್ಯ ಅಧ್ಯಕ್ಷರೇ,
ಮೋಟಮ್ಮ ಅವರು ನಾವು ಈ
ಅಂತ.
ಪ್ರಶ್ನೋತ್ತರ
ದಿನಕ್ಕೆ ನಾವು
ಪ್ರಶ್ನೋತ್ತರ ಆದ್ಮೇಲೆ
ಆಮೇಲೆ
ಕಾದಿದ್ವಿ.
ದಯಮಾಡಿ ಕೊಡ್ತೀವಿ ಅಂತ
ತೀರ್ಮಾನ ಮಾಡಿ.
ಇವತ್ತು ಆ
ಹೇಳಿ, ಅದ್ರಲ್ಲೇನ್
ಪ್ರಸ್ತಾವ
ದಿನ ಬಂದಿದೆ.
ಅಡ್ಡಿ ಇಲ್ಲ.
ಮಾಡ್ಕೊಡೋದ್ರ ಬಗ್ಗೆ ನಾವು ನಾವು ಮಾತಾಡ್ತೀರಿ, ಕನ್ವಿನ್ಸ್ ಮಾಡ್ತೀರಿ.
ನಾವು ಮಾತಾಡ್ತಾ ಇದ್ವಿ, ನನ್ನನ್ನ ನೀನ್ ಪ್ರಶ್ನೆ ಕೇಳ್ಬೇಕು, ನಿನಗೆ
ನಿಮ್ಗೆ ಕನ್ವಿನ್ಸ್ ಒಪ್ಪಿಗೆ ಆದ್ರೆ ನೀವು
ಆಯ್ತು
ನಾನು ಉತ್ತರ ಕೊಡ್ಬೇಕು ಅಂತ.
ಮಾತಾಡಿ, ನೀವು
ಅಧ್ಯಕ್ಷರ,
ನಾನು ನಯನ
ಅದನ್ನ ಅರವತ್ತೆರಡು ಕೊಡ್ತೀರಾ
ಅಧ್ಯಕ್ಷರೇ, you are not happy with your
ಮೋಟಮ್ಮನ್ನ ಈ ಒಂದು
ಅರವತ್ತೊಂಬತ್ತು ಎರಡು
decision.
ಸಂದರ್ಭದಲ್ಲಿ
ಕೊಡ್ತೀರೋ ಅದು ತೀರ್ಮಾನ ಮಾಡಿ.
ನಮಗ್ ಗೊತ್ತಾಗ್ತಾ ಇದೆ
ಅಭಿನಂದಿಸ್ತೀನಿ. ಒಳ್ಳೆ ಕೆಲಸ ಮಾಡ್ತಾ
ಏನೋ ನೀವು
ನಿಮ್ಮ
ಇದೀಯಾ, ಆಲ್ the best.
ಪ್ರಸ್ತಾವಕ್ಕೆ ಕೊಡ್ಲಿಲ್ಲ ಅಂದ್ರೆ ಪೀಠ ಹಿಂಗ್
ಡಿಸಿಷನ್ ಇಂದ ನೀವೇ ಹ್ಯಾಪಿ ಇಲ್ಲ,
ಸಭಾಧ್ಯಕ್ಷರೇ,
ನಡ್ಕೊಂಡ್ರೆ ಹೆಂಗೆ
ನೀವೇ ನಮ್ ಕಡೆ
ವಸತಿ
ಅಧ್ಯಕ್ಷರೇ?
ಮುಖ ನೋಡಕ್ ಆಗ್ತಾ ಇಲ್ಲ, ನಿಮಗ
ಯೋಜನೆಯಲ್ಲೂ ಅಲ್- ಲಿಂಗತ್ವ ಅಲ್ಪಸಂಖ್ಯಾತರಿಗೆ
ಆಯ್ತು. ಇದು
ಕಣ್ಣು ತಪ್ಪಿಸ್ತಾ ಇದ್ದೀರಾ.
ತೊಂದರೆ ಆಗ್ತಾ ಇಲ್ಲ ಇಲ್ಲ ಯಾಕಂದ್ರೆ ಇದ್ರಲ್ಲಿ
ಇದು ಕ್ವಶನ್ ಅವರ್ ಇದ್ದು ನಿಮ್ಮ ಕಾಲಿಂಗ್ ಅಟೆನ್ಷನ್ ಚರ್ಚೆ ಮಾಡ್ಲಿಕ್ಕೆಲ್ಲ. ನೀವು ಕ್ವಶನ್ ಕೇಳ್ಬೇಕು, ಉತ್ತರ
ಅಲ್ಲ, ನಾನು ಇದ ಇದೆಲ್ಲ ಕ್ವೆಶ್ಚನ್ ಕೇಳಿರೋದು ನಾನು ಇದನ್ನೆಲ್ಲ
ಅಧ್ಯಕ್ಷರೇ,
ಆಯ್ತು, ಅದು ಒಮ್ಮೆಲೆ ಕೇಳಿಬಿಡ್ಬೇಕಲ್ಲ.
ಕೇಳಿದೀನಿ.
ಹತ್ತು ಹದಿನೈದು ನಿಮಿಷ ನೀವು ಮಾತಾಡಿದ್ರಿ, ಇನ್ನು ಕೂಡ ಮುಗಿಲ್ಲ ಅಂತ ಹೇಳಿ.
ವಸತಿ ಯೋಜನೆ ಬಗ್ಗೆನೂ ಕೇಳಿದೀನಿ. ಏನು ನಾವು ನೇಮಕಾತಿ ಮಾಡ್ತಾ ಇದೀವಿ ಸರ್ಕಾರಿ ಜಾಬ್ಸ್ ಅಲ್ಲಿ.
ನಿಲ್ಲಿ ಒಂದು ನಿಮಿಷ, ಒಂದು ಪ್ರಮ ಪ್ರಮುಖವಾದ ಪ್ರಕಟಣೆ ಇದೆ. ಒಂದು ನಿಮಿಷ, ಪ್ರಮುಖ ಪ್ರಕಟಣೆ ಇದೆ. ದಿನಾಂಕ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆಯುತ್ತಿರುವ ಅಧಿವೇಶನಕ್ಕೆ ಆಗಮಿಸಿ ಸಭಾಧ್ಯಕ್ಷ ಗ್ಯಾಲರಿಯಿಂದ ಸದನ ವೀಕ್ಷಿಸುತ್ತಿರುವ ಕರ್ನಾಟಕದ ನರ್ಸಿಂಗ್ ಸಮುದಾಯದವರಿಗೆ ಮತ್ತು ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿ ಕಮಿಟಿಯ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಸದಸ್ಯರ ಐವನ್ ನಿಗಲೆ ಅವರಿಗೂ ಸಹ ನಾವೆಲ್ಲರೂ ಕೂಡ ಬಹುಶಃ ಸ್ವಾಗತಿಸ್ತೇವೆ. ಯಾಕಂತ ಹೇಳಿದ್ರೆ ಒಂದು ಆಸ್ಪತ್ರೆ ಡಾಕ್ಟರ್ ಇಲ್ಲದೆ ನಡಿಬಹುದು, ನರ್ಸ್ಗಳಲ್ಲಿ ನಡೆಯುವುದು ಬಹಳ ಕಷ್ಟ ಇದೆ. ಇವರೆಲ್ಲರೂ ಕೂಡ ಎಲ್ಲ ಬಹುಶಃ ಇವತ್ತು ಇಡೀ ಅಸೆಂಬ್ಲಿಯನ್ನು ನೋಡಲಿ ಸುಮಾರು ಆರುನೂರಕ್ಕಿಂತ ಹೆಚ್ಚಿನ ಇಡೀ ರಾಜ್ಯ ಮುಖಾಂತರ ಕೆಲಸ ನಿರತವರು ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತಿಸ್ತೇನೆ. ಈಗ
ಅವ್ರು ಒಳ್ಳೆ ಡಿಸ್ಕಷನ್ ನೋಡ್ಲಿ ಅಧ್ಯಕ್ಷರೇ, ಅವ್ರು
ಈಗ ಸಭಾಧ್ಯಕ್ಷರೇ,
ನೀವು
ಒಳ್ಳೆ ಡಿಸ್ಕಷನ್ ನೋಡ್ಲಿ. ಈ ಟೈಪ್ ಅವ್ರಿಗೇನ್ ಅನ್ಸುತ್ತೆ
ನಮ್ಗೆ
ಕ್ವಶನ್
ನಾವು ಜಗಳನ ಮಾಡ್ತಾ
ಪ್ರಸ್ತಾವನೆಯನ್ನ
ಆದ್ಮೇಲೆ
ಇದು ಒಳ್ಳೆ
ಇಲ್ಲ ಅಂತ ಹೇಳಿ.
ಚರ್ಚೆ ಕ್ವಶನ್
ಪ್ರಶ್ನೋತ್ತರ ನಂತರ
ಡಿಸ್ಕಷನ್ ಮಾಡ್ತಾ ಇದ್ರು ಟ್ರಾನ್ಸ್ಜೆಂಡರ್
ಪ್ರಶ್ನೋತ್ತರ ನಂತರ ಅವಕಾಶ ಕೊಡಿ.
ಕೊಡ್ತೀರಿ ಅಂತ ಹೇಳಿ,
ಕಮ್ಯುನಿಟಿ ಬಗ್ಗೆ ಯಾರು
ಈ
ಪ್ರಸ್ತಾವನೆಯನ್ನ ಸಲ್ಲಿಸ್ಲಿಕ್ಕೆ
ಧ್ವನಿ
ನೋಡಿ,
ಅವಕಾಶ ಮಾಡಿಕೊಡಿ.
ಎತ್ತಿಲ್ಲ.
ಆಮೇಲೆ ತೀರ್ಮಾನ ಮಾಡಿ ಆಮೇಲೆ.
ನೀವು ನಿಲುವಳಿ ನಿಲುವಳಿ ಸೂಚನೆ ತಾವು ಇವತ್ತು ಕೊಟ್ಟಿದ್ದೀರಿ.
ಹಾ,
ನಿಲುವಳಿ ಸೂಚನೆಯನ್ನು ಕ್ವಶನ್ ಅವರ್ ಆದ ನಂತರ ಆ ವಿಚಾರ ನೋಡಿ ರೂಲ್ಸ್ ಪ್ರಕಾರ ನಾವೆಲ್ಲ ತೀರ್ಮಾನ ತಗೊಳ್ಳ, ನಾವೆಲ್ಲ ಒಟ್ಟಿಗೆ ತಗೊಳ್ಳುವ.
ಓಕೆ ಓಕೆ.
ಮಾನ್ಯ ಸಭಾಧ್ಯಕ್ಷರೇ, ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಇಶ್ಯೂ ಈ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೆ, ಅಲ್ಪಸಂಖ್ಯಾತರಲ್ಲಿ ಅವರು ಅಲ್ಪಸಂಖ್ಯಾತರು. ಸೊ ನಾವು ಜಾಸ್ತಿ ಗಮನ ಹರಿಸ್ಬೇಕಾಗ್ತಾ ಇದೆ. ಆಗ್ಲೇ ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ನಮಗೆ. ಅದಲ್ದಲೆ ನಮ್ಮ ಸರ್ಕಾರದಿಂದ ಇವರಿಗೆ ವಸತಿ ಯೋಜನೆನೂ ಕೂಡ ಇದೆ.
ಹೊಸ ನೀವೀಗ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ನೀವು ಕೇಳಿದ್ದೀರಿ.
ಅದಲ್ದಲೆ ಸ- ಸ- ಹೌದು, ಅವರೇ ಅವರು ಮದರ್ ಡಿಪಾರ್ಟ್ಮೆಂಟ್ ಇದಕ್ಕೆ ಮದರ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಹೌಸಿಂಗಿಗೆ ಹೌಸಿಂಗ್ ಮಂತ್ರಿಗಳಿದ್ದಾರೆ.
ಯಾರು ಹೌಸಿಂಗ್ ಯಾರು ಇದ್ದಾರೆ ಬೇರೆ ಅಲ್ವಾ?
ಆದ್ರೆ ಸಭಾಧ್ಯಕ್ಷರೇ, ಇದು ಒಂದು ಕ- ಸಮುದಾಯಕ್ಕೆ ಸೇರಿದ್ದು ಒಂದು ಸಮ ಕೊಟ್ಟಿದೆ.
ಹೌದು, ಅದಕ್ಕೆ ರೈಟಿಂಗ್ ಅಲ್ಲಿ ಕೊಡಿ. ನಿಮ್ಮ ಹೌಸಿಂಗ್ ಮಿನಿಸ್ಟ್ರಿಗೆ ಏನೆಲ್ಲ ಸಮುದಾಯಕ್ಕೆ ಬೇಕು ಅದನ್ನೆಲ್ಲ ಕೂಡ ಹೌಸಿಂಗ್ ಮಿನಿಸ್ಟ್ರಿಗೆ, ಹೆಲ್ತ್ ಮಿನಿಸ್ಟ್ರಿಗೆ ಬೇರೆ.
ಸಭಾಧ್ಯಕ್ಷರೇ, ಸದನದ ಗಮನ ಸೆಳೆಯೋದು ತುಂಬಾ ಇಂಪಾರ್ಟೆಂಟ್.
ಈಗ ನೀವು ಈಗ ನೀವು ಗಮನ ಸೆಳೆಯುವುದಲ್ಲ, ಈಗ ನೀವು ಪ್ರಶ್ನೆ ನೀವೀಗ ಪ್ರಶ್ನೆ ನೀವೀಗ ಪ್ರಶ್ನೋತ್ತರ ಮಾಡ್ತಿದ್ದೀರಿ.
ಇಲ್ದಿದ್ರೆ ಇದನ್ನ ಈ ವಿಚಾರ ನಾವು ಚರ್ಚೆ ಮಾಡ್ಲಿಲ್ಲ ಅಂದ್ರೆ ಇವರೆಲ್ಲರೂ ಬೀದಿ ಪಾಲಾಗ್ತಾರೆ. ಯೂಶಲಿ ಇವರೆಲ್ಲರೂ ಇರೋದೇ ಬೀದಿಯಲ್ಲಿ.
ಚರ್ಚೆ ಚರ್ಚೆ
ಮಾನ್ಯ
ಇದಕ್ಕೆ ಇದನ್ನ ನಾವು ಚರ್ಚೆ ಮಾಡ್ಲಿಲ್ಲ, ಮಂತ್ರಿಗಳ
ಚರ್ಚೆ ಅಸೆಂಬ್ಲಿಯಲ್ಲೇ ಮಾಡ್ಬೇಕಂತಿಲ್ಲ,
ಮಾನ್ಯ ಸಭಾಧ್ಯಕ್ಷರೇ.
ಗಮನ ಸೆಳಿಲಿಲ್ಲ ಅಂದ್ರೆ ಈ ಅಲ್ಪಸಂಖ್ಯಾತರಿಗೆ ನಾವು ಅನ್ಯಾಯ ಮಾಡ್ದಂಗೆ.
ಮಿನಿಸ್ಟ್ರಿಗಳ ಕಚೇರಿಗೆ ಹೋಗಿ ಕೂಡ ಚರ್ಚೆ ಮಾಡ್ಬೋದು. ನಿಖಿಲ್ ನಿಖಿಲ್ ಉಮೇಶ್ ಹುಕ್ಕೇರಿ, ನಿಖಿಲ್
ಸಭಾಧ್ಯಕ್ಷರೇ, ಇದು ಅನ್ಯಾಯ.